Dear brothers and sisters, today we are going to meditate from Psalm eighty-four five.
ಪ್ರಿಯ ಸಹೋದರ ಸಹೋದರಿಯರೇ, ನಾವು ಈ ದಿನ ಕೀರ್ತನೆಗಳು ಎಂಬತ್ನಾಲ್ಕು ಐದನೇ ವಚನವನ್ನು ಧ್ಯಾನಿಸಲಿದ್ದೇವೆ.
It says, Blessed are those whose strength is in you, in whose hearts are the highways to Zion.
ನಿನ್ನಲ್ಲಿ ಬಲವನ್ನು ಹೊಂದುವ ಮನುಷ್ಯರು ಧನ್ಯರು, ಅವರು ಯಾತ್ರಾಪರರಾಗಿ ಚೀಯೋನ್ ಗಿರಿಯಲ್ಲಿ ದೇವರ ಸನ್ನಿಧಿಯನ್ನು ಸೇರುವರು ಎಂಬುದಾಗಿ ಬರೆದಿದೆ.
In the Passion Translation, it says, How enriched are they who find their strength in the Lord.
Passion ಭಾಷಾಂತರದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ಕರ್ತನಲ್ಲಿ ತಮ್ಮ ಬಲವನ್ನು ಕಂಡುಕೊಳ್ಳುವವರು ಎಷ್ಟು ಶ್ರೀಮಂತರು, ಅವರ ಹೃದಯಗಳಲ್ಲಿ ಪವಿತ್ರತೆಯ ಹೆದ್ದಾರಿಗಳಿವೆ.
It means those who find strength in the Lord are so prosperous in the Lord.
ಈ ವಾಕ್ಯದ ಪ್ರಕಾರ ಯಾರು ದೇವರಿಂದ ಬಲವನ್ನು ಕಂಡುಕೊಳ್ಳುತ್ತಾರೋ ಅವರು ದೇವರಲ್ಲಿ ಸಮೃದ್ಧಿಯುಳ್ಳವರು.
In the following verses, it says, even when their paths wind through the dark valley of tears, they dig deep to find a pleasant pool.
ಅವರ ಹಾದಿಗಳು ಕಣ್ಣೀರಿನ ಕತ್ತಲೆಯ ಕಣಿವೆಯ ಮೂಲಕ ಸುತ್ತುತ್ತಿದ್ದರೂ ಸಹ ಆಹ್ಲಾದಕರ ಕೊಳವನ್ನು ಹುಡುಕಲು ಅವರು ಆಳವಾಗಿ ಅಗೆಯುತ್ತಾರೆ.
But then the others, they find only pain.
ಇತರರಾದರೂ ನೋವನ್ನು ಮಾತ್ರ ಕಂಡುಕೊಳ್ಳುತ್ತಾರೆ.
But the Lord gives them a brook of blessings filled from the rain of an outpouring.
ಆತನು ಅವರಿಗೆ ಸುರಿಯುವ ಮಳೆಯಿಂದ ತುಂಬಿದ ಆಶೀರ್ವಾದದ ತೊರೆಯನ್ನು ನೀಡುತ್ತಾನೆ.
They will have the abundance from God.
ಅವರು ದೇವರಿಂದ ಸಮೃದ್ಧಿಯನ್ನು ಹೊಂದುವರು.
The more they find strength in the Lord, the more favor they get from the Lord.
ಅವರು ದೇವರ ಬಲವನ್ನು ಎಷ್ಟಾಗಿ ಕಂಡುಕೊಳ್ಳುತ್ತಾರೋ ಅಷ್ಟು ದೇವರ ಕೃಪೆಯನ್ನು ಪಡೆಯುತ್ತಾರೆ.
And in the next verse also it says they grow stronger and stronger with every step forward.
ಮುಂದಿನ ವಚನ ಹೇಳುತ್ತದೆ, ಅವರ ಪ್ರತಿ ಹೆಜ್ಜೆಗೂ ಬಲವನ್ನು ಹೊಂದುತ್ತಾ ಹೋಗುವರು ಎಂಬುದಾಗಿ.
When a sun shines on a seed, it seems to grow upward.
ಬೀಜದ ಮೇಲೆ ಸೂರ್ಯನ ಪ್ರಕಾಶ ಬೀಳುವಾಗ ಅದು ಮೇಲ್ಮುಖವಾಗಿ ಬೆಳೆಯುತ್ತದೆ.
And it gently finds its way through the soil.
ಅಲ್ಲಿಂದ ಮಣ್ಣಿನಿಂದ ಹೊರಬರುವ ದಾರಿಯನ್ನು ಕಂಡುಕೊಳ್ಳುತ್ತದೆ.
Likewise, the heart which is quickened by grace rises heavenward.
ಇದೇ ರೀತಿಯಲ್ಲಿ ಕೃಪೆಯಿಂದ ವೇಗವನ್ನು ಪಡೆದ ಹೃದಯವು ಪರಲೋಕದೆಡೆಗೆ ಏಳುತ್ತದೆ.
Out of the fullness of God, the superabundance of His grace and truth.
ದೇವರ ಪರಿಪೂರ್ಣತೆಯಿಂದ ಆತನ ಕೃಪೆ ಮತ್ತು ಸತ್ಯತೆಯು ಹೇರಳವಾಗಿ ದೊರಕುತ್ತದೆ.
We have all received grace upon grace,
ನಾವು ಕೃಪೆಯ ಮೇಲೆ ಕೃಪೆಯನ್ನು ಹೊಂದಿದ್ದೇವೆ.
spiritual blessings upon blessings,
ಆತ್ಮಿಕ ಆಶೀರ್ವಾದಗಳ ಮೇಲೆ ಆಶೀರ್ವಾದಗಳನ್ನು ಪಡೆದಿದ್ದೇವೆ.
favor upon favor,
ಸಹಾಯದ ಮೇಲೆ ಸಹಾಯವನ್ನು,
and gift heaped upon gift.
ವರಗಳ ಮೇಲೆ ವರವನ್ನು ಪಡೆದಿದ್ದೇವೆ.
When we find strength in God, how much the Lord enriches us with blessings.
ನೋಡಿ, ನಾವು ದೇವರಿಂದ ಬಲವನ್ನು ಪಡೆದಾಗ ದೇವರು ನಮ್ಮನ್ನು ಆಶೀರ್ವಾದಗಳಿಂದ ತುಂಬುತ್ತಾನೆ.
In Matthew thirteen twelve, it says, whoever has will be given more,
ಮತ್ತಾಯ ಹದಿಮೂರು ಹನ್ನೆರಡರಲ್ಲಿ ಬರೆಯಲ್ಪಟ್ಟಿರುವಂತೆ, ಇದ್ದವನಿಗೆ ಕೊಡಲ್ಪಡುವುದು
and they will have an abundance.
ಹಾಗೂ ಅವನಿಗೆ ಮತ್ತು ಹೆಚ್ಚಾಗುವುದು.
Whoever does not have, what they have will be taken from them.
ಇಲ್ಲದವನ ಕಡೆಯಿಂದ ಇದ್ದದ್ದೂ ತೆಗೆಯಲ್ಪಡುವುದು ಎಂಬುದಾಗಿ ಬರೆಯಲ್ಪಟ್ಟದನ್ನು ನೋಡುತ್ತೇವೆ.
So we should be either prosperous or very poor.
ಆದ್ದರಿಂದ ನಾವು ಸಮೃದ್ಧಿಯಾಗಿರಬಹುದು ಅಥವಾ ತೀರಾ ಬಡವರಾಗಿರಬಹುದು.
The Lord has given you the choice.
ದೇವರು ನಿಮಗೆ ಆಯ್ಕೆಯನ್ನು ನೀಡುತ್ತಿದ್ದಾನೆ.
So try to find strength from the Lord.
ಆದ್ದರಿಂದ ದೇವರಿಂದ ಬಲವನ್ನು ಪಡೆದುಕೊಳ್ಳುವುದಕ್ಕೆ ಪ್ರಯತ್ನಿಸಿರಿ.
Never depend upon any man.
ಮನುಷ್ಯರ ಮೇಲೆ ಯಾವತ್ತೂ ಆತುಕೊಳ್ಳದಿರಿ.
God alone can strengthen us.
ದೇವರು ಮಾತ್ರ ನಮ್ಮನ್ನು ಬಲಪಡಿಸಬಲ್ಲನು.
Work hard to climb upward.
ಮೇಲೆ ಸಾಗುವುದಕ್ಕಾಗಿ ಪ್ರಯಾಸಪಡಿರಿ.
That's why Paul said in Philippians three fourteen,
ಇದಕ್ಕಾಗಿಯೇ ಪೌಲನು ಫಿಲಿಪ್ಪಿ ಮೂರು ಹದಿನಾಲ್ಕರಲ್ಲಿ ಹೀಗೆ ಹೇಳುತ್ತಾನೆ,
I press on toward the goal to win the prize for which God has called me heavenward in Christ Jesus.
ದೇವರು ಕ್ರಿಸ್ತನ ಮೂಲಕವಾಗಿ ನಮ್ಮನ್ನು ಮೇಲಕ್ಕೆ ಕರೆದು ನಮ್ಮ ಮುಂದೆ ಇಟ್ಟಿರುವ ಬಿರುದನ್ನು ಗುರಿ ಮಾಡಿಕೊಂಡು ಓಡುತ್ತಾ ಇದ್ದೇನೆ.
Try hard to win the prize.
ಬಿರುದನ್ನು ಪಡೆಯುವುದಕ್ಕಾಗಿ ಪ್ರಯಾಸ ಪಡಿರಿ.
Try hard to go upward.
ಮೇಲಕ್ಕೆ ಹೋಗುವುದಕ್ಕಾಗಿ ಪ್ರಯಾಸ ಪಡಿರಿ.
Whatever may come in your life cannot hinder you or put you down.
ನಿಮ್ಮ ಜೀವಿತದಲ್ಲಿ ಬಂದೊದಗುವ ಸಂಗತಿಗಳು ನಿಮ್ಮನ್ನು ಹಿಂದಕ್ಕೆ ನೂಕಲು, ಕೆಳಕ್ಕೆ ಹಾಕಲು ಸಾಧ್ಯವಿಲ್ಲ.
You'll be going only upward.
ನೀವು ಮೇಲಕ್ಕೆ ಮಾತ್ರ ಸಾಗುವಿರಿ.
You will become stronger and stronger.
ನೀವು ಹೆಚ್ಚಾಗಿ ಬಲವನ್ನು ಹೊಂದುತ್ತಾ ಹೋಗುವಿರಿ.
Can we find strong in the Lord through prayer?
ನಾವು ಪ್ರಾರ್ಥನೆಯ ಮೂಲಕ ದೇವರಲ್ಲಿ ಬಲವನ್ನು ಕಂಡುಕೊಳ್ಳುವ.
Lord Jesus, Father, you are the only one who can give us strength, Lord.
ಕರ್ತನಾದ ಯೇಸುವೆ, ತಂದೆಯೇ, ಬಲವನ್ನು ನೀಡಲು ಶಕ್ತನಾದವನು ನೀನೇ.
Your children may be struggling with pain and sorrow in their lives.
ತಮ್ಮ ಜೀವಿತದಲ್ಲಿ ನೋವಿನಿಂದ ದುಃಖದಿಂದ ನಿನ್ನ ಮಕ್ಕಳು ಬಳಲುತ್ತಾ ಇರಬಹುದು.
They may be even shedding tears because of the struggles in their lives.
ಅವರ ಜೀವಿತದಲ್ಲಿರುವ ತೊಂದರೆಗಳಿಂದಾಗಿ ಕಣ್ಣೀರಿಡುತ್ತಾ ಇರಬಹುದು.
Lord, fill them with your blessings, O God.
ದೇವರೇ, ನಿನ್ನ ಆಶೀರ್ವಾದದಿಂದ ತುಂಬು.
Let the rain of abundance come upon them, Lord.
ಸಮೃದ್ಧಿಯ ಮಳೆಯು ಅವರ ಮೇಲೆ ಬರಲಿ ದೇವರೇ.
Holy Spirit, fill their hearts, O God.
ಪವಿತ್ರಾತ್ಮನು ಅವರ ಹೃದಯದಲ್ಲಿ ತುಂಬಿಕೊಳ್ಳಲಿ.
Lord, let them find, make them to find pleasure in you, O God.
ದೇವರೇ, ಅವರು ನಿನ್ನಲ್ಲಿ ಸಂತೋಷವನ್ನು ಕಂಡುಕೊಳ್ಳುವಂತಾಗಲಿ.
Fill them with your joy.
ನಿನ್ನ ಆನಂದದಿಂದ ಅವರನ್ನು ತುಂಬು.
Fill them with your presence, Lord.
ನಿನ್ನ ಪ್ರಸನ್ನತೆಯಿಂದ ಅವರನ್ನು ತುಂಬು.
Lord, the Spirit which is in you, let it break everything that is hindering them, O God.
ಅವರನ್ನು ಹಿಂದಕ್ಕೆ ನಡೆಸುವ ಸಂಗತಿಗಳಿಂದ ನಿನ್ನಲ್ಲಿರುವ ಆತ್ಮವು ಅವರನ್ನು ಬಿಡಿಸಿಕೊಂಡು ಬರಲಿ.
Let all the weaknesses leave in Jesus' name.
ಏಸುವಿನ ನಾಮದಲ್ಲಿ ಎಲ್ಲ ಬಲಹೀನತೆಗಳು ಹೋಗಲಿ.
Lord, strengthen your people right now.
ದೇವರೇ, ನಿನ್ನ ಮಕ್ಕಳನ್ನು ಈಗಲೇ ಬಲಪಡಿಸು.
Master, give them success.
ಅವರಿಗೆ ಯಶಸ್ಸನ್ನು ದಯಪಾಲಿಸು.
No more failures, O God.
ಇನ್ನು ವಿಫಲತೆಗಳು ಬೇಡ ದೇವರೇ.
No losses.
ನಷ್ಟಗಳು ಬೇಡ.
No more pain, O God.
ಇನ್ನು ನೋವುಗಳು ಬೇಡ.
Fill them with tears of joy.
ಆನಂದ ಬಾಷ್ಪದಿಂದ ಅವರನ್ನು ತುಂಬು ಎಂದು ಬೇಡುತ್ತೇನೆ.
Fill their mouths with laughter.
ಅವರ ಬಾಯನ್ನು ನಗೆಯಿಂದ ತುಂಬು ದೇವರೇ.
Let the heaven open for them, Lord.
ಪರಲೋಕವು ಅವರಿಗಾಗಿ ತೆರೆಯಲಿ.
Let your joy fill their hearts.
ಅವರ ಹೃದಯವನ್ನು ನಿನ್ನ ಆನಂದವು ತುಂಬಿಕೊಳ್ಳಲಿ.
Father, let them say, the blessings that are coming upon me are so heavenly.
ನನ್ನ ಮೇಲೆ ಬರುತ್ತಿರುವ ಆಶೀರ್ವಾದಗಳು ಅವು ಪರಲೋಕದಿಂದಲೇ ಬರುತ್ತಿವೆ ಎಂದು ಹೇಳಲಿ.
Blessing upon blessing,
ಆಶೀರ್ವಾದದ ಮೇಲೆ ಆಶೀರ್ವಾದಗಳು,
grace upon grace,
ಕೃಪೆಯ ಮೇಲೆ ಕೃಪೆ,
gift upon gift.
ವರಗಳ ಮೇಲೆ ವರಗಳು
Let them be poured upon your people, Lord.
ನಿನ್ನ ಜನರ ಮೇಲೆ ಇವು ಸುರಿಯಲ್ಪಡಲಿ.
Let them feel themselves very strong in you, O God.
ಅವರು ನಿನ್ನಿಂದ ಬಹಳ ಬಲವನ್ನು ಅನುಭವಿಸಲಿ.
Help them to climb upward.
ಅವರು ಮೇಲಕ್ಕೆ ಸಾಗುವಂತೆ ಮಾಡು.
In Jesus' name.
ಯೇಸುವಿನ ನಾಮದಲ್ಲಿ ಆಮೇನ್.
God bless you, dear friends.
ದೇವರು ನಿಮ್ಮನ್ನು ಆಶೀರ್ವದಿಸಲಿ ಸ್ನೇಹಿತರೆ.
May the Lord make you stronger and stronger in the days to come.
ಮುಂದುವರಿದ ದಿನಗಳಲ್ಲಿ ನೀವು ಹೆಚ್ಚಾದ ಬಲವನ್ನು ಪಡೆಯುವಂತಾಗಲಿ.
May God be with you.
ದೇವರು ನಿಮ್ಮೊಂದಿಗಿರಲಿ.